Big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಲೋಹಿತ್, ಈಗ ಈ ಬಣ ರಾಜಕಾರಣ ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಒಂದಷ್ಟು ಜನ ಏನಾದರೂ ಈ ಟೀಮ್ ಮಾಡ್ಕೊಂಡ್ಬಿಟ್ರೆ ಅವ್ರ ಕಡೆ ಜಾಸ್ತಿ ಜನ ಶಾಸಕರಿದ್ದಾರೆ ಅಂದಾಗ ತುಂಬ ಶಕ್ತಿ ಇದ್ದು ಬಿಡುತ್ತಾ ಅವ್ರಿಗೆ, ಅವ್ರು ಹೇಳ್ದಂಗೆ ನಡೆದು ಬಿಡುತ್ತಾ ಪಾರ್ಟಿನಲ್ಲಿ?
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆ, ಈಗ ಸಿ ಎಲ್ ಪಿ ಅಲ್ವಾ ಸರ್, ಕಾಂಗ್ರೆಸ್ ಲೆಜಿಸ್ಲೇಟಿವ್ ಪಾರ್ಟಿ ಏನು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಅವರಿಗೆ ಇರೋ ಅಂಥ ಒಂದು ದೊಡ್ಡ ಬಲ ಆತ್ಮವಿಶ್ವಾಸ ಅಂತಂದರೆ ಅವ್ರ ಶಾಸಕರು, ನೂರಕ್ಕೂ ಹೆಚ್ಚು ಜನಸಂಖ್ಯೆ ಶಾಸಕರು ಅವರಿಗೆ ಬಲ ಇದೆ ಅನ್ನೋದೇ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವರು ಮತ್ತು ಹೈಕಮಾಂಡ್ ಮುಂಚೆ ಇದ್ದಷ್ಟು ಶಕ್ತಿ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ಗೆ, ಅವರು ವೀಕ್ ಆಗಿದ್ದಾರೆ.
ಹ್ಞೂ
ಆ ದೃಷ್ಟಿಯಿಂದ ನನ್ನ ಹಿರಿತನ ಮತ್ತು ನನಗೆ ಆ ಸಂದರ್ಭದಲ್ಲಿ ಅವರು ವಚ ವಚನ ಕೊಟ್ಟು ಈಗ ವಚನ ಭ್ರಷ್ಟರಾದರೂ ಪರವಾಗಿಲ್ಲ, ಅದನ್ನು ಮೀರಿ ರಾಜಕಾರಣ ಮಾಡಬೇಕು ಅನ್ನೋದು ಅದು ರಾಜಕೀಯ ಸಂಧ್ಯಾ ಕಾಲದಲ್ಲಿ ವಚನ ಭ್ರಷ್ಟತೆಗೆ ಈಡಾಗ್ತಿದ್ದಾರೆ ಸಿ ಎಂ ಮುಖ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು.
ಡಿ ಕೆ ಶಿವಕುಮಾರ್ ಕೊಡಿ ಅಂತ ನೀವು ಹೇಳೋದು ಹಂಗಾದ್ರೆ?
ಅಲ್ಲಲ್ಲ, ಒಂದು ಪರಿಸ್ಥಿತಿ ನಾವು ನಿಮ್ಗೆ ಹೇಳ್ತಾ ಇರೋದು.
ಹ್ಞೂ
ಸೊ ಈಗ ಸಿ ಎಲ್ ಪಿನಲ್ಲಿ ನಿರ್ಧಾರ ಆಗುತ್ತೆ ಅನ್ನೋದು ಅಚಲವಾದಂಥ ನಂಬಿಕೆ ಇವರಿಗೆ, ಯಾರಿಗೆ, ಸಿದ್ದರಾಮಯ್ಯ ಅವರಿಗೆ.
ಈ ಈ ಇಂಡಿಯಾದ ರಾಜಕಾರಣದಲ್ಲಿ ನಾವು ಗಮನಿಸ್ತಂತೆ ಲೋಹಿತ್, ಸಿ ಎಲ್ ಪಿಲಿ ಆಯ್ಕೆ ಆಗ್ತಾರೆ ಅನ್ನೋದನ್ನು ಅದು ಪುಸ್ತಕದಲ್ಲಿ ಬರ್ಕೊಳ್ಳೋಕ್ಕೆ, ಎಕ್ಸಾಮ್ಗೆ ಉತ್ತರ ಕೊಡೋಕ್ಕೆ ಕರೆಕ್ಟಾಗಿರಬಹುದೇ ಹೊರತು ಸಿ ಎಲ್ ಪಿ ಡಿಸೈಡ್ ಮಾಡ್ತಿಲ್ಲ.
ಆದರೆ
ಎಲ್ಲಾನು ಟೈಮಲ್ಲೂ ಡಿಸೈಡ್ ಮಾಡೋದು ಹೈಕಮಾಂಡೇ.
ಅಲ್ಲಲ್ಲ, ಅದೇ ಅದನ್ನೇ ಇವ್ರು ಏನು ಹೇಳ್ತಾರೆ, ಹಲ ಹಲವಾರು ಬಾರಿ ಇವರು ಡಿ ಕೆ ಶಿವಕುಮಾರ್ ಹೇಳೋದು ಅದನ್ನೇ.
ಹಾಂ ಹಾಂ
ಏನಂತ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಪ್ರಾರ್ಥನೆ ಇವತ್ತಲ್ಲ ನಾಳೆ ಫಲ ಸಿಗುತ್ತೆ, ಪ್ರಾರ್ಥನೆಗೆ ನನ್ನ ನನ್ನ ಪ್ರಾರ್ಥನೆಗೆ ಫಲ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಪ್ರಾರ್ಥನೆ ಯಾರ ಹತ್ರ ಮಾಡ್ತಾರೆ? ಅವ್ರಿಗೆ ದೇವ್ರು ಯಾರು ಅಂತಂದ್ರೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ಇವ್ರು ಮೂರು ಜನ ಗಟ್ಟಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹಬ್ಬ ಅಂದ್ರೆ ಹದಿನೆಂಟು ಇಪ್ಪತ್ತು ಜನ ಶಾಸಕರು ಇರ್ಬೋದು. ನಾನು ಭಾರಿ ಕಷ್ಟಪಟ್ಬಿಟ್ಟಿದ್ದೀನಿ, ನನಗೆ ಕೂಲಿ ಕೊಡಿ ಅಂತ ಹೇಳಿ ಒಂದಿಷ್ಟು ಹಲವಾರು ವೇದಿಕೆಗಳೆಲ್ಲ ಡಿ ಕೆ ಶಿವಕುಮಾರ್ ಪ್ರತಿಪಾದನೆ ಮಾಡ್ತಾರೆ. ಸರ್, ಆ ಕೆ ಪಿ ಸಿ ಸಿ ಅಧ್ಯಕ್ಷರು ರಾಜ್ಯಾಧ್ಯಕ್ಷರಾದ ಸಂದರ್ಭದಲ್ಲಿ ಎಲ್ಲರೂ ಮಾಡ್ತಾರೆ, ಇವ್ರು ಏನು ಭಾರಿ ವಿಶೇಷವಾಗಿ ಮಾಡೋಂಥದ್ದೇನು ಅಲ್ಲ.
ಹ್ಞೂ
ಅವತ್ತಿನ ವಾತಾವರಣ, ಸನ್ನಿವೇಶ, ಅಂಕಿ ಅಂಶಗಳು, ಆಮೇಲೆ ಸೋಷಿಯಲ್ ಫ್ಯಾಬ್ರಿಕೇಶನ್ನು, ಆಮೇಲೆ ಸೋಷಿಯಲ್ ಇಂಜಿನಿಯರಿಂಗ್, ಒಂದಿಷ್ಟು ತಂತ್ರಗಾರಿಕೆ ಮಾಡಿರ್ಬೋದು, ಸ್ಟ್ರಾಟಜಿಸ್ಟ್ ಇರ್ಬೋದು. ಹಂಗಂತ ಸಿದ್ದರಾಮಯ್ಯ ಅವರ ಶಕ್ತಿನ ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ.
ಓಕೆ,
ಇವತ್ತು ಇವತ್ತು ಡಿ ಕೆ ಶಿವಕುಮಾರ್ ಏನಾದರೂ ಹೈಕಮಾಂಡ್ ಏನಾದರೂ ನಿರ್ಧಾರ ಮಾಡಿ ಮುನ್ನೆಲೆಗೆ ತಂದರೆ, ಇವತ್ತು ಅದು ಗೊತ್ತಿಲ್ಲ ಅವ್ರ ಆಂತರಿಕವಾಗಿ ಏನು ನಿರ್ಧಾರ ಆಗಿತ್ತು ಅಂತೇಳಿ, ಭಾರಿ ದೊಡ್ಡ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲಲ್ಲಿ ಇವತ್ತು ಚರ್ಚೆ ಮತ್ತು ಅವಕ ಬೇರೆ ಬೇರೆ ಪ್ರಯತ್ನಗಳು, ಚಟುವಟಿಕೆಗಳು ಆಗುತ್ತೆ.
ಹ್ಞೂ ಫೈನ್.
ಇವತ್ತು ಡಿ ಕೆ ಇವತ್ತು ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅಂತಂದರೆ ಹೆಚ್ಚು ಕಡಿಮೆ ಸಾಕಷ್ಟು ಅಹಿಂದ ವರ್ಗದ ಶಾಸಕರು ಒಂದಿಷ್ಟು ಒಲವು ವ್ಯಕ್ತಪಡಿಸ್ತಾರೆ ಸಿದ್ದರಾಮಯ್ಯರಿಗೆ.
ಹ್ಞೂ
ಡಿ ಕೆ ಶಿವಕುಮಾರ್ ಈಗ ಆಲ್ರೆಡಿ ನೋಡಿ, ಅವರು ನಾನು ಒಂದು ಪಾರ್ಟಿ ಕಾರ್ಯಕರ್ತ, ಕಾಂಗ್ರೆಸ್ ನನಗೆ ಜಾತಿ ಧರ್ಮ ಅಂತ ಹೇಳ್ತಾ ಇದ್ದವರು ಇವತ್ತು ಒಕ್ಕಲಿಗರ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಒಕ್ಕಲಿಗರ ಇವತ್ತು ಬೆಂಗಳೂರು ಮೈಸೂರು ಭಾಗದ ಕೆಲವು ಕಾಂಗ್ರೆಸ್ ಶಾಸಕರು ಒಕ್ಕಲಿಗರ ಶಾಸಕರನ್ನ ಕರ್ಕೊಂಡೋಗಿ ಲಾಬಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಗೊತ್ತಿಲ್ಲ, ಅವತ್ತು ಡಿ ಕೆ ಇವ್ರು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು ಅದೇ ರೀತಿ ಆ ರೀತಿ ಯಾವುದೂ ಆಗಿಲ್ಲ, ನಾವು ಹೈಕಮಾಂಡ್ ಅವ್ರು ಸೂಕ್ತ ನಿರ್ಧಾರ ತಗೊಂಡು ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು. ಇವತ್ತು ಇದಾರ ಬಾಯಿ ಮುಚ್ಕೊಂಡು ಇವ್ರು ಹೇಳಿ ನೋಡೋಣ, ಡಿ ಕೆ ಶಿವಕುಮಾರ್ ನೀವು ಬಾಯಿ ಮುಚ್ಕೊಂಡಿರಿ ಯಾಕೆ ಡೆಲ್ಲಿಗೆ ಹೋದ್ರಿ ಅಂತ ಹೇಳಿ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ
ಅವ್ರವ್ರ ಒಂದು ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಹೈಕಮಾಂಡ್ ಮಾಡೋದು ಮೀಟ್ ಮಾಡೋದಕ್ಕೆ ಹೋಗ್ತಾ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ತೊಟ್ಲು ತೂಗಿದ್ದು ಇವರೇ ಅಂತ ನೀವು ಹೇಳೋದು.
ಇವತ್ತು ಒಪ್ಕೊಳ್ತಾ ಇದಾರಲ್ಲ, ಇವತ್ತು ಏನು ಚರ್ಚೆ ಆಗಿತ್ತು ಅಂತೇಳಿ. ಸೊ ಈ ಹೌದು, ಡೆಫಿನೆಟ್ ಹೌದು, ಅದನ್ನ ಸ್ಪಷ್ಟತೆ ಅವರಿಗೆ ರಾಜ್ಯದ ಬಗ್ಗೆ ಕಾಳಜಿ ಕಳಕಳಿ ಇದ್ರೆ
ಹ್ಞೂ ತೊಟ್ಲು ತೂಗಿರೋದು ಇವರೇ. ಫೈನ್. ನಾನು ದಿನ ದಿನೇಶ್ ಒಂದು ಪ್ರಶ್ನೆ ಇದೆ. ಜಾತಿ ನಾಯಕರನ್ನೋ ವಿಚಾರ ಇದೆಯಲ್ಲ ದಿನೇಶ್ ಜಿ, ಎಸ್ ಎಂ ಕೃಷ್ಣ ಅವರು ಸಿ ಎಂ ಆಗಿದ್ದರು ಈ ರಾಜ್ಯದಲ್ಲಿ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದರು, ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಆಗಿದ್ದರು. ಒಕ್ಕಲಿಗ ಕೋಟ ಅಂತ ಬಂದಾಗ ಈ ರಾಜ್ಯ ಪಕ್ಷಗಳು ಬೇರೆ ಬೇರೆ ಇರಲಿ, ಒಕ್ಕಲಿಗ ಮುಖ್ಯಮಂತ್ರಿಗಳಾದಾಗ ಒಕ್ಕಲಿಗರು ಏನೋ ಉದ್ಧಾರ ಆಗ್ಬಿಡ್ಬೇಕಾಗಿತ್ತು ಅಂತ ಪಾಯಿಂಟ್ ಒನ್.
ಆಯ್ತಪ್ಪ, ಲಿಂಗಾಯತರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ನಿಜಲಿಂಗಪ್ಪ ಅವರಿದ್ದರು, ಅನೇಕ ಮುಖಂಡರುಗಳು ಆ ಸಮುದಾಯದಿಂದನೂ ಆಗಿದ್ದರು. ಆವಾಗ ಅವರೆಲ್ಲ ಓ ಅಂತ ಉದ್ಧಾರ ಆಗ್ಬಿಡ್ಬೇಕಾಗಿತ್ತು ಅಂತೇಳಿ ಈ ಜಾತಿ ಹೆಸರನ್ನು ಮುಂದೆ ತಂದು ಅದರ ಪ್ರಾತಿನಿಧ್ಯದ ಮೇಲೆ ಪಟ್ಟಗಿಟ್ಸ್ಕೊಳ್ಳೋದಿದೆಯಲ್ಲ, ಅದು ವ್ಯಕ್ತಿಯೊಬ್ಬನಿಗೆ ಮಾತ್ರ ಸೀಮಿತವಾಗುತ್ತಾ, ಇಡೀ ಜಾತಿನೇ ಅದನ್ನು ಅನುಭವಿಸ್ಬಿಡುತ್ತಾ ಅಂತ ನನ್ನ ಪಾಯಿಂಟು.
ಯಾವ ಜಾತಿನೂ ಅನುಭವಿಸಿಲ್ಲ. ಇವ್ರು ಕೇಳಿದ್ರು ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ಕೊಟ್ಟಿದ್ದಕ್ಕೆ ಏನು ಮಾಡಿದ್ರು?
ಹ್ಞೂ ಹ್ಞೂ
ಇವತ್ತು ಹೋರಾಟಗಾರರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ರು.
ಹ್ಞೂ
ಏನು ಡಿ ಕೆ ಶಿವಕುಮಾರ್ ಬಂದು ತೆಗ್ಸಿದ್ರಾ ಅಟ್ರಾಸಿಟಿ ಕೇಸ್ನ?
ಓಕೆ ಹ್ಞೂ ಹ್ಞೂ
ಇಲ್ಲ, ಅವರು ಅದರಲ್ಲಿ ಭಾಗಿಯಾದರು. ಅಂದರೆ ಇವತ್ತು ಅಧಿಕಾರಕ್ಕೋಸ್ಕರ, ಅನುಭವಿಸೋಕ್ಕೋಸ್ಕರ ಮಠಾಧೀಶರುಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಜಾತಿ ಬಾವುಟ ಹಿಡ್ಕೊಂಡು ಮಾತ್ರ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಜಾತಿ ವ್ಯಕ್ತಿಗಳಿಗೆ ಸಮಸ್ಯೆ ಆದಾಗ ಅವ್ರು ಬರಲ್ಲ.
ಹ್ಞೂ
ಅವ್ರ ಮನೆ ಪೆಟ್ಟಿಗೆ ತುಂಬಿಸ್ಕೊಳ್ಳೋಕ್ಕೆ, ಅವ್ರು ಇದು ಮಾಡ್ಕೊಳ್ಳೋಕ್ಕೆ ಜಾತಿ ತತ್ತಾ ಇದ್ದಾರೆ.
ಕೆಲವು ಮಠಾಧೀಶಗಳು ಈ ರಾಜಕಾರಣದಿಂದ ದೂರ ಇರೋದು ಒಳ್ಳೇದಲ್ವ ದಿನೇಶ್?
ಹೌದು, ಅದು ಹಂಡ್ರೆಡ್ ಪರ್ಸೆಂಟ್ ಯಾರು ಹೌದು, ಸನ್ಯಾಸತ್ವ ಅಂದರೆ ನೀನು ಎಲ್ಲ ಎಲ್ಲನೂ ಪರಿತ್ಯಾಗ ಮಾಡ್ರೆ ನೀನು ಸನ್ಯಾಸಿ.
ಯಾರು ಏನಾನ ಆಗ್ಬಿಡ್ಲಿ, ಅದಕ್ಕೆ ಅದರದೇ ಆದ ಪಾವಿತ್ರ್ಯತೆ ಇದೆ ಅದಕ್ಕೆ. ಹ್ಞೂ ಸರ್ವಸಂಗ ಪರಿತ್ಯಾಗಿಗಳು ಅಂತ. ಹ್ಞೂ
ನೀನು ಮತ್ತೆ ಬಂದು ರಾಜಕೀಯ ಮಾಡೋದಿದ್ರೆ ಇದ್ಯಾಕೆ ಹಾಕತ್ತೀರ, ನೀ ಹೋಗ್ಬಿಡಿ ಫುಲ್ ಟೈಮ್ ಪೊಲೀಸ್ ಸ್ಟೇಷನ್.
ಫುಲ್ ಟೈಮ್ ಪೊಲಿಟಿಷಿಯನ್ ಆಗ್ಬಿಡು.
ನಮ್ಮ ಆದಿತ್ಯನಾಥ ಯೋಗಿ ಇದ್ದಾರಲ್ಲ, ಹಂಗೆ ಹೋಗ್ಬಿಡಿ.
ಓಕೆ.
ಈಗ ಎರಡೂ ಮಾಡಬೇಡಿ, ಯೋಗಿ ಥರ ಹೋಗ್ಬಿಡಿ, ಕಾವಿನೇ ಹಾಕೊಳ್ಳಿ, ಪಾಲಿಟಿಕ್ಸ್ಗೆ ಇಳಿದ್ಬಿಡಿ.
ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ.
ಅದು ಒಂದು ರೀತಿ ಚಂದ.
ಹ್ಞೂ
ನಮ್ಮ ಆದಿತ್ಯನಾಥ ಮಾಡ್ತಾವ್ರಲ್ಲ, ಆ ಥರ ಮಾಡಿ, ಅದನ್ನು ಒಪ್ಕೊಳ್ಳೋಣ.
ಹ್ಞೂ ಹ್ಞೂ ಈ ಪ್ರಾಕ್ಸಿ ವಾರ್ಗಳು ಬೇಡ ಅಂತ.
ಅದು ಪ್ರಾಕ್ಸಿ ವಾರ್ ಬೇಡ. ಇಲ್ಲೊಂದು ಡ್ರೆಸ್ ಹಾಕೊಳ್ಳೋದು, ಅಲ್ಲೊಂದು ಕೂತ್ಕೊಳ್ಳೋದು, ಇವನ್ ಕರಿಯೋದು, ಯಾವ ಜಾತಿಗೆ ಏನೂ ಮಾಡಿಲ್ಲ, ಇವ್ರಿವ್ರಿಗೆ ಮಾಡ್ಕೋತಾವ್ರೆ ಅಷ್ಟೇ.
ಹ್ಞೂ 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 ಹ್ಞೂ
ಇವತ್ತು ನೋಡಿ, ಇವತ್ತು ನಾಯಕ ಅಂತ ಮೊದಲು ಬಿಂಬಿಸ್ಕೊತಿದ್ದೆ ಏನು, ಅವನು ಏನಾದ್ರು ರೆವಲ್ಯೂಷನ್ ತಂದರೆ ರಾಜ್ಯದಲ್ಲಿ ಜನರುಗಳಿಗೆ ವ್ಯವಸ್ಥೆನ ಅನುಕೂಲ ಮಾಡಿಕೊಟ್ರೆ.
ಹ್ಞೂ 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 ಓಕೆ.
ಇವತ್ತು ಭಿಕ್ಷುಕರು ಕಾಸು ತಿಂತಾವ್ರೆ, ಏಳು ಸಾವಿರದ ನೂರು ಕೋಟಿ ಸೆಸ್ ಕಲೆಕ್ಟ್ ಮಾಡವ್ರೆ ಭಿಕ್ಷುಕರದ್ದು, ಅದ್ರಲ್ಲಿ ಮೂರುವರೆ ಸಾವಿರ ಕೋಟಿ ಖರ್ಚಾಗಿದೆ ಅಂತ ಹೈಕೋರ್ಟ್ಗೆ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕೇಳ್ತಾ ಇತ್ತ ಲೆಕ್ಕನ, ಮೂರುವರೆ ಸಾವಿರ ಕೋಟಿ ಕೊಡ್ರಪ್ಪ ಅಂತ.
ಹ್ಞೂ
ಸಿಗ್ನಲಲ್ಲಿ ನಾಲ್ಕು ನಾಲ್ಕು ಜನ ಭಿಕ್ಷುಕರವ್ರೆ, ಕುಳ್ರುಗಳು, ಅಯ್ಯೋ ಅವ್ರು ಕೊಡೋದು ಒಂದೂವರೆ ಸಾವಿರ, ನಮ್ಗೇನು ಸಾಲಲ್ಲ ಸ್ವಾಮಿ ಅಂತಾರೆ.
ಓಕೆ. ಹ್ಞೂ
ಅಂದರೆ ಇವತ್ತು ರಾಜ್ಯ ಇವರು ಸುಭಿಕ್ಷವಾಗಿಡ್ತೀವಿ ಅಂತ ಹೇಳ್ತಾರೆ, ಭಿಕ್ಷುಕರುಗಳು ಎಲ್ಲ ಸಿಗ್ನಲಲ್ಲೂ ಅವರೇ.
ಹ್ಞೂ ಹ್ಞೂ
ಆ ಮೂರುವರೆ ಸಾವಿರ ಕೋಟಿ ಭಿಕ್ಷುಕರನ್ನೆಲ್ಲ ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇಟ್ಟು ಸಾಕ್ತಾವ್ರೋ ಗೊತ್ತಿಲ್ಲ, ಅದನ್ನು ಹೇಳಲಿ.
ಓಕೆ.
ಜೊತೆಗೆ ಇನ್ನೊಂದು ಹೇಳ್ತೀನಿ, ಮೊನ್ನೆ ಹಾವೇರಿಲಿ ಒಬ್ಬ ಪ್ರ ಏನು ಪ್ರೆಗ್ನೆಂಟ್ ಲೇಡಿ ಬೆಡ್ ಸಿಗದೆ ಮಗು ಬಿದ್ದು ಡೆಲಿವರಿ ಆಗಿ ಸತ್ತೋಗಿದೆ.
ಹ್ಞೂ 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 ಹ್ಞೂ
ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ?
ಹ್ಞೂ ಹ್ಞೂ
ಇವ್ರು ಕಚ್ಚಾಡ್ತಾವ್ರೆ, ನಮ್ಮ ಜಾತಿಯವರು ಅಂತ ಒಬ್ನಾರು ಹೋಗಿ ಆ ಪೇಷಂಟ್ ನೋಡಿದಾರಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಪೇಷಂಟ್ ಸತ್ರು ಆಯ್ತಪ್ಪ, ಯಾವ ಜಾತಿಯವನು ಅಂತ ರಾಜಕೀಯದ ವ್ಯಕ್ತಿ ನಮ್ಮ ಜಾತಿ ಮಹಿಳೆಗೆ ಅನ್ಯಾಯ ಆಗಿದೆ ಅಂತ ಯಾರು ದನಿ ಎತ್ತಿದ್ದೀರಾ?
ಹ್ಞೂ ಹ್ಞೂ
ಇಲ್ಲ. ರೈತರು ಸೂಸೈಡ್ ಮಾಡ್ಕೋತಾರೆ, ಅಲ್ಲಿಗೆ ಸ್ವಾಮೀಜಿಗಳು ಹೋಗಲ್ಲ.
ಹ್ಞೂ
ಡಿ ಕೆ ಶಿವಕುಮಾರ್ ಮನೆ ರೈಡ್ ಆಗ್ಲಿ, ಅಲ್ಲಿಗೆ ಹೋಗಿ ಸ್ವಾಮೀಜಿಗಳು ವ್ರತ ಬಿಟ್ಬಿಟ್ಟು ಹೋಗಲ್ಲಿ ಕೂತ್ಕೋತಾರೆ.
ಫೈನ್ ಫೈನ್.
ಈ ವ್ಯವಸ್ಥೆ ನಮ್ಮಲ್ಲಿ ಇರೋ ತನಕ ವ್ಯವಸ್ಥೆ ಅಭಿವೃದ್ಧಿ ಆಗಲ್ಲ.
ಹ್ಞೂ
ಜನರನ್ನ ಜಾತಿ ಕಟ್ಟಿ ಡಿವೈಡ್ ಮಾಡ್ತಾರೆ. ಈಗ ಸಿದ್ದರಾಮಯ್ಯನವರು ಅಹಿಂದ ಜಿಲೇಬಿ ಅಂತಾರೆ, ಇವ್ರು ಬೆಳಗ್ಗೆ ಎದ್ಬಿಟ್ಟು ಹಿಂದೂ ಮುಸ್ಲಿಂ ಅಂತಾರೆ.
ಹ್ಞೂ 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 ಹ್ಞೂ
ಎಲ್ಲಾರನ್ನೂ ಒಟ್ಟಿಗೆ ಶಿಕ್ಷಣ ಕೊಡ್ತೀವಿ, ಆರೋಗ್ಯ ಕೊಡ್ತೀವಿ, ಕೆಲಸ.
ಹ್ಞೂ ಇವ್ರು ಹೊಸ್ದಾಗಿ ಹೊಸ್ದಾಗಿ ಇನ್ನೊಂದು ಹೇಳ್ತಾರೆ ಇವರು.
ಇವತ್ತು ನಾವು ಪಂಜಾಬಲ್ಲಿ ಐವತ್ತು ಸರ್, ಇವತ್ತು ಪ
ಇಲ್ಲ, ಇವ್ರು ಹೊಸ್ದಾಗಿ ಇನ್ನೊಂದು ಹೇಳ್ತಾರೆ, ಬಿಟ್ಬಿಟ್ರಿ ನೀವು ಬರೀ ಹಿಂದೂ ಮುಸ್ಲಿಂ ಅನ್ನಲ್ಲ, ದೇಶಭಕ್ತ ಮುಸ್ಲಿಮರು ಅಂತ ಬೇರೆ ಒಂದು ಅದೊಂದು ಹೊಸ ಬ್ರ್ಯಾಂಡ್ ಶುರು ಮಾಡ್ಕೊಂಡವ್ರು ಅದು ಬೇರೆ ತಳಿ ಅಂತೆ ಅದು.
ದೇಶಭಕ್ತ ಮುಸ್ಲಿಮು ಅದೊಂದು ಬೇಕಾರೆ. ಹಾ, ಇವತ್ತು ನಾವು ಪಂಜಾಬಲ್ಲಿ ಐವತ್ತೊಂಬತ್ತು ಸಾವಿರ ಪರ್ಮನೆಂಟ್ ಜಾಬ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಎರಡು ಲಕ್ಷ ಎಪ್ಪತ್ತು ಸಾವಿರ ವೇಕೆನ್ಸಿ ಖಾಲಿ ಬಿದ್ದದವ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಎರಡು ಸಾವಿರದ ನಾನ್ನೂರು ಜನಕ್ಕೆ ಎಕ್ಸಾಮ್ ಪಾಸ್ ಆಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇಲ್ಲ ಕೆ ಪಿ ಎಸ್ ಸಿಲಿ.
ಹ್ಞೂ
ಇವೆಲ್ಲ ಸಮಸ್ಯೆಗಳು ಇಟ್ಕೊಬಿಟ್ಟು ಬೆಳಗ್ಗೆ ಎದ್ರೆ ಜಾತಿ ಬಾವುಟ ಇಟ್ಕೋತಾರೆ.
ಹ್ಞೂ ಫೈನ್.
ಯಾವ ಮರ್ಯಾದೆ ಇಟ್ಕೊಂಡು ಇವ್ರ ಜಾತಿ, ಆಮೇಲೆ ನಾವು ಲೀಸ್ಗೆ ಹಾಕೊಂಡಿದ್ದೀವಿ ಅನ್ನಂಗೂ ಮಾತಾಡ್ತಾರೆ ರಾಜಕಾರಣಿಗಳು.
ನಂದಕಿಶ್ ನಂದಕಿಶೋರ್ ನಂದಕಿಶೋರ್ ಅವರೇ, ಈ ಜಾತಿ ಅನ್ನೋ ವಿಷಯ ಬಂದ ತಕ್ಷಣ ಈ ಚುನಾವಣೆಗಳಲ್ಲಿ ಮಾತ್ರ ಈಗ ಡಿ ಕೆ ಶಿವಕುಮಾರ್ ಎಲೆಕ್ಷನ್ ನಿಂತ್ಕೊಂಡ್ರು ಅಂತ ಅಂದ್ಕೊಳ್ಳಿ, ಒಕ್ಕಲಿಗ ಸಮುದಾಯ ನಮ್ಮವ್ರು ಕಣೋ ನಮ್ಮವರು, ಪರಮೇಶ್ವರ್ ನಿಂತ್ಕೊಂಡ್ರು ನಮ್ಮವರಪ್ಪ ಅಂಥೇಳಿ ಕೆಲವರು ಇದೇ ಡಿಬೇಟ್ಗೆ ನಾನು ಸಂಬಂಧಪಟ್ಟಂತೆ ನಾನು ಕೆಲವೊಮ್ಮೆ ಚರ್ಚೆ ಮಾಡಿದ್ದವರು ಹೇಳ್ತಾರೆ, ಈಗ ಯಾವುದೋ ಒಂದು ತಳ ಸಮುದಾಯದವ್ರಿಗೆ ಒಂದು ಟಿಕೆಟ್ ಕೊಟ್ಬಿಟ್ಟಾಗ ಆ ಸಮುದಾಯದವರು ಎದೆ ಸೆಟಸಿ ನಿಂತ್ಕೊಳ್ತಾರೆ ಒಮ್ಮೆ, ಏಯ್ ನಮ್ಮವನೊಬ್ಬ ಇದ್ದಾನೆ ಅಂಥೇಳಿ. ಆ ಕಾನ್ಫಿಡೆನ್ಸ್ ಕೊಡುವ ಸಲುವಾಗಿ ಪಕ್ಷಗಳು ಅಂಥ ವ್ಯಕ್ತಿಗಳಿಗೆ ಟಿಕೆಟ್ ಕೊಡುತ್ತೆ ಅಂತ ಆಯಿತು, ಎದೆ ಸೆಟಸೆ ನಿಂತ್ಕೊಂಡ್ಬಿಡ್ಲಿ ಅವರು. ಆ ಥರ ಗೆದ್ದು ಬರ್ತಾನಲ್ಲ, ಗೆದ್ದು ಬಂದಮೇಲೆ ಆತ ಫಸ್ಟ್ ಮಾಡೋದೇನು ಗೊತ್ತಾ, ಅವನು ತಾಂಡಾಯಿಂದ ಇದ್ದಾನೋ, ತುಂಬ ಕುಗ್ರಾಮದಲ್ಲಿದ್ದಾನೋ, ಹಳ್ಳಿಲಿದ್ದಾನೋ, ಅಲ್ಲಿಂದ ಆಚೆ ಬಂದು ಸಿಟಿಲಿ ಒಂದು ದೊಡ್ಡ ಮನೆ ಕಟ್ತಾನೆ ಅವನು. ಫಸ್ಟ್ ಮಾಡೋ ಕೆಲಸನೇ ಅದು. ಅವನು ಒಂದು ಮನೆ ಕಟ್ತಾನೆ, ಅವರನ್ನೇ ಅವ್ರ ಸಮುದಾಯದವ್ರನ್ನೇ ಫಸ್ಟ್ ಅನ್ಟಚಬಲ್ ಆಗಿ ನೋಡೋದು ಅವನೇ ಜಾಸ್ತಿ, ಏಯ್ ದೊಡ್ಡ ನಿಂತ್ಕೊಂಡ್ರು ಅಂತಾನೆ ಅವನು. ಸೊ ಈ ಥರ ಎಲ್ಲ ಸಮುದಾಯಗಳ ಹೆಸರು ಬಳಸ್ಕೊಂಡು ಬ್ರ್ಯಾಂಡ್ಗೇನು ಅಂದರೆ ನಮ್ಮ ಜಾತಿಯವನು, ನಮ್ಮ ಕುಲದವನು, ಕುಲಸ್ಥ, ಮತಸ್ಥ, ಸಂಪ್ರದಾಯಸ್ಥ, ನಮ್ಮ ಕಡೆಯವನು, ನಮ್ಮ ಕಡೆ ನಮ್ಮ ಕಡೆಯವನು, ಈ ಇಂಥ ಒಂದು ಹುಸಿ, ಈ ಮುಖವಾಡಗಳಿದೆಯಲ್ಲ, ಜನ ಈ ಮುಖವಾಡಗಳಿಗೆ ಯಾವತ್ತಾದರೂ ಪೆಟ್ಕೊಡ್ಬೇಕಲ್ವಾ ಅಂತ ನಾನು ಹೇಳೋದು ನಂದಕಿಶೋರ್ ಅವರೇ.
ಖಂಡಿತ ರಮಾಕಾಂತ್, ಅದ್ರ ಜೊತೆನಲ್ಲಿ ಆ ಆ ವ್ಯಕ್ತಿ ಒಂದು ನೀವು ಹೇಳಿದಾಗೆ ಹೊರಗೆ ಬಂದು ತನ್ನದೇ ಆದಂತ ಸ್ಥಳ ಕಟ್ಕೊಂಡು ಅವರಿಂದ ದೂರ ಇರ್ತಾನೆ, ಅವ್ರಿಗೆ ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ
ಎರಡನೇದು, ತನ್ನನ್ನು ಯಾರ ಮೇಲೆ ತಂದಿದ್ರೋ ಅವರಿಗೆ ಜೀವನ ಪರ್ಯಂತ ಅವರಿಗೆ ಲಾಯಲ್ ಆಗಿರ್ಬೇಕು ಅನ್ನೋದು ಇನ್ನೊಂದು ಅವ್ರ ಮೈಂಡಲ್ಲಿ ಬಂದ್ಬಿಡುತ್ತೆ ಅಂತ ಹೇಳಿ.
ಹ್ಞೂ
ಇವರು ನಾಯಕರಾಗಿ ಮುಂದೆ ಹೋಗಿ ನಡೆಸ್ಬೇಕು, ಮುಂದೆ ಒಂದ್ ದಿವಸ ತಮ್ಮ ಕಾಲ ಮೇಲೆ ತಾವು ನಿಲ್ಬೇಕು ಅನ್ನೋ ಒಂದು ಧ್ಯೇಯದ ಮೇಲೆ ಆ ರೀತಿಯ ವಿಷಯಗಳು.
ಹ್ಞೂ ಹ್ಞೂ.